ಅಲ್ಲೊಂದು ಕಾಪಿ ಇದೆ ತಗೋ ಅಲ್ಲಿ. ನೀವೆಲ್ಲ ನೀವು ಇವರಿಗೆಲ್ಲ ಸಿ ಇ ಒಳಿಗೆ ಹೇಳಿ ನಿಮಗೊಂದು ಪ್ರಿಂಟರು ಕೊಡಿ ಅಂತ ನೀವು ತಗೋಬೇಕು. ನೀವು ಸುಮ್ಮನೆ ಪ್ರಿಂಟರಮ್ಮ ಎಲ್ಲ ಮೊಬೈಲಲ್ಲಿ ಇದು ಮಾಡ್ತೀರಲ್ಲ, ಅದ್ರ ಬದಲು ಪ್ರಿಂಟರ್, ಟೆಲಿ ಪ್ರಿಂಟರ್ ಅದು
ಟೆಲಿಪ್ರಿಂಟರ್ ಕಾಲ ಕಾಲ ಹೋಯ್ತಲ್ಲ ಸರ್.
ಅಲ್ಲ, ಇನ್ನೂ ಲೇಟೆಸ್ಟ್ ಯಾವ್ದಾನ ಬಂದಿರುತ್ತಲ್ಲ, ಹಾಂ ವಾಯ್ಸು,
ಈಗ ವಾಯ್ಸ್ ಬಂದ್ಬಿಟ್ಟಿದೆ ಸರ್. ನೀವು ಮಾತಾಡಿದ ಹಾಗೆ ಟೈಪ್ ಮಾಡಿ ಕಳಿಸ್ಬಿಡ್ಬೋದು.
ಹಾಂ ಆ ಥರ ಮಾಡಿಸ್ಬೇಕು. ಇದರಲ್ಲಿ ಇದು ಮಾಡ್ಬೋದಲ್ಲ,
ಮಾಡ್ಬೋದು ಮಾಡ್ಬೋದು ಸರ್.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಮಾಡೋಣ. ಈಗ ಲಾಲಿ ಇದು ಲಾರಿ ಮಾಲೀಕರ ಸಂಘ ಅಧ್ಯಕ್ಷರು ಷಣ್ಮುಗಪ್ಪ ಅವರು ಮತ್ತು ಅವರೆಲ್ಲ ತಂಡ ಎಲ್ಲ ಬಂದಿತ್ತು, ಚರ್ಚೆ ಮಾಡಿದ್ದೀವಿ. ಅದರಲ್ಲಿ ಅವರು ಡೀಸೆಲ್ ಬೆಲೆ ಕಡಿಮೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಮುಖ್ಯಮಂತ್ರಿಗಳು ತೀರ್ಮಾನ ತಗೋಬೇಕು. ಆಮೇಲೆ ನಮ್ಮ ರಾಜ್ಯದ ಸ್ಟೇಟ್ ಟೋಲ್ಸ್ ಇದೆಯಲ್ಲ, ಟೋಲ್ ಪ್ಲಾಜಾ, ಅದನ್ನು ತೆಗಿಬೇಕು ಅಂತ ಕೇಳ್ತಾ ಇದ್ದಾರೆ. ಅದೆರಡನ್ನೂ ಕೂಡ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಅಂತ ಹೇಳಿದ್ದೀನಿ. ಈಗ ಐದು ಕಾಲ್ಗೆ ಅವರು ಕೂಡ ಬನ್ನಿ ಅಂತ ಹೇಳಿದ್ದೀನಿ. ನಾನು ಕೂಡ ಹೋಗ್ತಾ ಇದ್ದೀನಿ. ಉಳಿದಾಗೆ ಇನ್ನು ಒಂದೆರಡು ಮೂರು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದ್ದು, ಒಂದು ನೋ ಎಂಟ್ರಿ, ಮಾರ್ನಿಂಗ್ ಅವರ್ಸಲ್ಲಿ ನೋ ಎಂಟ್ರಿ ಟ್ರಾಫಿಕ್ ಸಮಸ್ಯೆಯಿಂದ ಪೊಲೀಸರು ಮಾಡಿರ್ತಾರೆ, ಸ್ವಲ್ಪ ಏನೋ ಬದಲಾವಣೆ ಮಾಡಬೇಕು ಅಂತ ಕೇಳಿದ್ದಾರೆ. ಆಮೇಲೆ ಈ ಫೈನಾನ್ಸ್ ತೊಗೊಂಡಿದ್ದಾರಲ್ಲ ಅದ್ರ ಬಗ್ಗೆನೂ ಇದೆಲ್ಲ ಕೂಡ ಗೃಹ ಇಲಾಖೆ ಸಂಬಂಧಪಟ್ಟಿದ್ದು. ಮತ್ತು ಈಗ ಈ ಮೈಕ್ರೋ ಫೈನಾನ್ಸ್ ಬಗ್ಗೆ ಈಗಾಗಲೇ ವಿಧಾನಸಭೆಯಲ್ಲಿ ಅಮೆಂಡ್ಮೆಂಟ್ ಆಗಿ ಜಿಲ್ಲಾಧಿಕಾರಿಗಳಿಗೆ ಈಗ ಅಧಿಕಾರ ಕೊಟ್ಟಿದ್ದೀವಿ. ಮತ್ತು ಇನ್ನೊಂದು, ಈ ಹಳೆ ವೆಹಿಕಲ್ಸ್ಗೆ ಫಿಟ್ನೆಸ್ ಸರ್ಟಿಫಿಕೇಟ್ಗೆ ಅದೇನೋ ಡ್ರಾಫ್ಟಿಂಗ್ ಸ್ಟೇಜಲ್ಲಿದೆ, ಅದನ್ನೇನು ಇಂಪ್ಲಿಮೆಂಟ್ ಏನು ಮಾಡೋಕ್ಕೆ ಹೋಗಿಲ್ಲ. ಕೇಂದ್ರ ಸರ್ಕಾರದ ಡೈರೆಕ್ಷನ್ಸು, ದೇಶದ ಎಲ್ಲ ರಾಜ್ಯಗಳು ಕೂಡ ಡೈರೆಕ್ಷನ್ಸ್ ಕೊಟ್ಟಂಗೆ ನಮ್ಗೆ ಕೂಡ ಕೂಡ ಕೊಟ್ಟಿದ್ದರು. ಅದನ್ನು ರೇಟ್ಸು ಹಾಕೋವಾಗ ರೀಸನಬಲ್ ಆಗಿರಬೇಕು ಅಂತ ಹೇಳಿದ್ದಾರೆ. ಮಾಡುವಂಥ ಸಂದರ್ಭದಲ್ಲಿ ನಿಮ್ಮನ್ನು ಕನ್ಸಲ್ಟ್ ಮಾಡಿ ನಿಮ್ಮ ಜೊತೆ ಕೂತು ಮಾತಾಡೇ ಮಾಡ್ತೀನಿ ಅಂತ ಹೇಳಿದ್ದೇನೆ. ಮತ್ತು ಆರ್ ಟಿ ಒಗಳ ಬಗ್ಗೆ ಹೇಳಿದ್ದಾರೆ. R T O check post ಬಗ್ಗೆ ಕೆಲವು ರಾಜ್ಯಗಳಲ್ಲಿ, ನಮ್ಮ ದೇಶದ ಅರ್ಧ ರಾಜ್ಯಗಳಲ್ಲಿ ತೆಗೆದಿದ್ದಾರೆ, ಇನ್ನು ಅರ್ಧ ರಾಜ್ಯಗಳಲ್ಲಿ ತೆಗೆದಿಲ್ಲ. ಆದ್ದರಿಂದ ನಮ್ಮ ಅಧಿಕಾರಿಗಳ ತಂಡವನ್ನು ತೆಗೆದಿರ್ತಕ್ಕಂಥ ರಾಜ್ಯಗಳಿಗೆ ಕಳಿಸಿ ಆಮೇಲೆ ಆಲ್ಟರ್ನೇಟ್ ಮಾಡ್ಕೋಬೇಕಲ್ಲ. ಯಾಕಂದರೆ ಆರ್ ಟಿ ಒ ಅಂದರೆ ಒಂದೇ ಕೆಲಸ ಇರೋದಿಲ್ಲ, ಆ ಬೇರೆ ಬೇರೆ ಆಲ್ಟರ್ನೇಟು ಅವ್ರು ಏನೇನು ಆ ರಾಜ್ಯಗಳಲ್ಲಿ ಮಾಡ್ಕೊಂಡಿದ್ದಾರೆ ಅದೆಲ್ಲ ನೋಡಿಕೊಂಡು ಬರೋದಕ್ಕೆ ಒಂದು ಮೂರು ತಿಂಗಳು ಸಮಯ ಬೇಕು ಅಂತ ಹೇಳಿದ್ದೀನಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಆಮೇಲೆ ಕೂತು ಮಾತಾಡಿ ಒಂದು ತೀರ್ಮಾನ ತಗೊಳ್ತೀವಿ. ಈಗ ಮುಖ್ಯಮಂತ್ರಿಗಳ ಹತ್ರ ಅವರು ಕೂಡ ಐದು ಕಾಲಕ್ಕೆ ಬನ್ನಿ ಅಂತ ಹೇಳಿದ್ದೀನಿ. ಒಂದು ಐದಾರು ಜನ ಬನ್ನಿ ಸಾಕು ಅಂತ ಹೇಳಿದ್ದೀನಿ. ಎರಡೇ ಸಬ್ಜೆಕ್ಟ್ ಮುಖ್ಯಮಂತ್ರಿಗಳ ಹತ್ರ, ಡೀಸೆಲ್ ಬೆಲೆ ಇಳಿಸೋದೊಂದು, ಸ್ಟೇಟ್ ಪ್ಲಾಜಾ ಬಗ್ಗೆ ತೆಗೆದಾಕಬೇಕು ಅಂತ ಕೇಳ್ತಿರೋದ್ರ ಬಗ್ಗೆ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ.
ಸರ್, ನಿಮಗೆ ಸಂಬಂಧಿಸಿದಂತೆ ಸಾಕಷ್ಟು ಬೇಡಿಕೆಗಳಿದ್ವು ಅಂತ.
ನಮ್ದು ಯಾವುದೂ ಇಲ್ಲ, ಟೋಲ್ ಇದೊಂದೇ ಇದ್ದಿದ್ದು. ಯಾವುದು
ಸರ್, ಎಫ್ ಸಿ ಏನೋ
ಎಫ್ ಸಿದು ಇದರಲ್ಲಿಲ್ಲ, ಎಫ್ ಸಿದು ಅದೆಲ್ಲ ರೋಟೀನ್ ವರ್ಕ್, ಅದೆಲ್ಲ ಮಾಡಿಕೊಡ್ತೀನಿ.
ಓಕೆ ಸರ್.
ಎಫ್ ಸಿದು ಮಾರ್ನಿಂಗ್ ಅವರ್ಸು ಏನಾಗುತ್ತೆ, ಸಿಟಿ ಮಧ್ಯದಲ್ಲಿ ಆರ್ ಟಿ ಒ ಕಚೇರಿಗಳಿರುತ್ತೆ, ಬರೋದಕ್ಕೆ ತೊಂದರೆ ಆಗುತ್ತೆ ಅಂದರು. ಅದಕ್ಕೆ ನಾನು ಬೆಳಗ್ಗೆ ಏಳು ಎಂಟು ಗಂಟೆ ಒಳಗಡೆ ಎಫ್ ಸಿ ಮಾಡಿ ಅಂತ ಹೇಳ್ಬಿಟ್ಟಿದ್ದೀನಿ. ಡೈರೆಕ್ಷನ್ಸ್ ಕೊಡಿಸ್ತೀನಿ, ಎಂಟು ಗಂಟೆ ಒಳಗಡೆ ಎಫ್ ಸಿ ಮುಗ್ದೋಗ್ಬೇಕು. ಅವಾಗೇನಾಗುತ್ತೆ, ಅವ್ರಿಗೂ ಸಮಸ್ಯೆ ಇರಲ್ಲ. ಆಮೇಲೆ ಅದಾದ ಬೇಡಿಕೆಯಲ್ಲಿ ಇರಲಿಲ್ಲ, ಈಗ ಮಾತಾಡುವಾಗ ಸಮಸ್ಯೆಗಳು ಹೇಳ್ಕೊಂಡ್ರು. ಆಮೇಲೆ ಬೇರೆ ಬೇರೆ ರಾಜ್ಯಗಳಿಂದ ಲಾರಿಗಳು ಬರುತ್ತೆ, ಈ ಪೆನಾಲ್ಟಿ ಗಿನಾಲ್ಟಿ ಹಾಕಿ ಕಟ್ಟಬೇಕಾದ್ರೆ ಅವ್ರು ಅಲ್ಲಿಂದ ಡಾಕ್ಯುಮೆಂಟ್ಸ್ ತರಬೇಕು. ಅದಕ್ಕೆ ಆನ್ಲೈನ್ ಮಾಡೋಕ್ಕೆ ಹೇಳಿದ್ದೀನಿ. ಈಗ ನಮ್ಮ ಬಸ್ಸಸ್ಗೆ ಈ ಪರ್ಮಿಟ್ಸ್ಗೆಲ್ಲ ಆನ್ಲೈನ್ ಮಾಡಿಬಿಟ್ಟಿದ್ದೀವಿ ಈಗ. ಅದೇ ಥರ ಆನ್ಲೈನ್ ಮಾಡಿಬಿಟ್ರೆ ಕಾಶ್ಮೀರಲ್ಲಿದ್ದರೂ ಅಲ್ಲಿಂದ ಆನ್ಲೈನಲ್ಲೇ ಪೇಮೆಂಟ್ ಮಾಡೋದು ಎಲ್ಲ ಮಾಡ್ಬೋದು. ಅದೊಂದು ತಿಂಗಳು ಎರಡು ತಿಂಗಳು ಟೈಮ್ ಬೇಕಾಗುತ್ತೆ. ಅದೆಲ್ಲ ಇದು ಏನು ಅಜೆಂಡಾದಲ್ಲಿ ಇರಲಿಲ್ಲ, ಈಗ ಬಂದಂಥ ಸಂದರ್ಭದಲ್ಲಿ ಮಾತಾಡಿದಾಗ ಇದೆಲ್ಲ ಕೂಡ ಮಾಡಿಕೊಡ್ತೀನಿ ಅಂತೇಳಿ.
ಗೂಡ್ಸ್ ವಾಹನಗಳು ಸಿಟಿಯಲ್ಲಿ ಬರಲಿಕ್ಕೆ ಏನೋ ಕಾಲಮಿತಿಯನ್ನು ಇಟ್ಟಿದ್ದಾರೆ ಅನ್ನೋ.
ಅದು ಈಗ ಟೈಮಿಂಗ್ಸ್ ಇದೆ. ಏನಾಗುತ್ತೆ, ಪೊಲೀಸವರು ಇಲ್ಲೇನಾಗುತ್ತೆ, ಈ ಪೀಕ್ ಅವರ್ಸು ಪೀಕ್ ಅವರ್ಸಲ್ಲಿ ಯಾವ ವಾಹನ ಬರಬೇಕು ಯಾವ ಬರಬಾರ್ದು ಅಂತ ಅವರು ಟ್ರಾಫಿಕ್ ದೃಷ್ಟಿಯಿಂದ ತೊಗೊಂಡಿದ್ದಾರೆ. ಇವರು ಕೆಲವು ಮಾಡಿಫಿಕೇಷನ್ಸ್ ಕೇಳಿದ್ದಾರೆ, ಎಲ್ಲ ವೆಹಿಕಲ್ಲು ಒಳಗಡೆ ಬಿಡಿ ಅಂತ ಅವರು ಕೇಳ್ತಿಲ್ಲ. ಗೂಡ್ಸ್ ವೆಹಿಕಲ್ಸ್ ಇರುತ್ತಲ್ಲ ಆ ಥರದಕ್ಕೆ ಒಂದು ಟೈಮ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದು ಪೊಲೀಸ್ ಕಮಿಷನರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿ. ಆ್ಯಕ್ಚುಲಾಗಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ಒಂದು ಒಂದು ಇನ್ನೂ ಮಾಡೇ ಇಲ್ಲ ನಾವು, ಡ್ರಾಫ್ಟ್ ಇದರಲ್ಲಿದೆ, ಅದು ಕೂಡ ಕೇಂದ್ರ ಸರ್ಕಾರದ ಡೈರೆಕ್ಷನ್ಸು.